ಲಾಂಗ್ ಹಿಡಿದು ರೀಲ್ಸ್ ಮಾಡಿದ್ದ ಬಿಗ್ ಬಾಸ್ ಖ್ಯಾತಿಯ ವಿನಯ್ ಗೌಡ ಹಾಗೂ ರಜತ್ ಅರೆಸ್ಟ್ ಆಗಿದ್ದಾರೆ.
ಈ ಕಾಕಿ ಬಿಚ್ಚು ನಿಂತ್ರೆ ರೌಡೀಸನ್ನಲ್ಲಿ ನಾನು ನಿಮ್ಮ ಅಪ್ಪ. ಮಹಾ ರೌಡಿ ಕಣೋ, ಮಹಾ rowdy.
Bring the action.
ಬುಲ್ಬುಲ್ನ ಹೋಲ್ಸ್ಕೊಳ್ಳೋಕೆ ದರ್ಶನ್ ಅವ್ರು ಹಾಕಿದ ಒಳ್ಳೆ ಒಳ್ಳೆ ಬಟ್ಟೆಗಳು ಸರ್.
ನೀವ್ ಯಾಕ್ರಿ ನನ್ನ ಹಾಗೆ ಗುರಾಯಿಸ್ತಾ ಇದ್ದೀರಾ?
ನೀವು ತುಂಬಾ ಸೆಕ್ಸಿ ಆಗಿದ್ದೀರಾ ಸರ್.
ಮನೆ ಮುಂದೆ ಪೆಂಡಲ್ ಹಾಕ್ಸ್ಕೊತೆ ನೀನು, ಹೊಗೆ ಹಾಕ್ತಾರೆ ನಿನ್ಗೆ.
ಹೋಗಲೇ.
A few moments later.
Long ಹಿಡಿದು ರೀಲ್ಸ್ ಮಾಡಿದ್ದ ವಿನಯ್ ಗೌಡ ಹಾಗೂ ರಜತ್ ಅರೆಸ್ಟ್ ಆಗಿದ್ದಾರೆ.
ರಾಮಶಾಸ್ತ್ರಿ, ಮಿಸ್ಟರ್ ರಾಮಶಾಸ್ತ್ರಿ,
ನಿಮ್ಮ ನಾಟಕ ಎಲ್ಲ ಇವತ್ತಿಗೆ ಕೊನೆ ಆಯ್ತು. You are under arrest.
ಸ್ವಾಮಿ, ನಂದು ಒಂದು ಕೇಸ್ ಐತೆ.
ಏನು?
ಲಾಂಗ್ ಹಿಡಿದು ರೀಲ್ಸ್ ಮಾಡಿದ್ದ ಬಿಗ್ ಬಾಸ್ ಖ್ಯಾತಿಯ ವಿನಯ್ ಗೌಡ ಹಾಗೂ ರಜತ್ ಅರೆಸ್ಟ್ ಆಗಿದ್ದಾರೆ.
ಕಾರ್ಪೊರೇಷನ್ ಗಾಡಿ ತರ ಬೀದಿ ಎಲ್ಲ ಗುಡ್ಸ್ಕೊಂಡ್ ಬರಂಗ್ ಆಗೋಯ್ತಲ್ರಿ ನನ್ ಬಾಳು. ಇದಕ್ಕೆಲ್ಲ ಈ ನನ್ ಮಗನೇ ಹೇಳ್ದೆ.
ಮಾರಕಾಸ್ತ್ರ ಹಿಡಿದು ರೀಲ್ಸ್ ಮಾಡಿದ್ದ ವಿನಯ್ ಹಾಗೂ ರಜತ್ ಮೇಲೆ ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಎಫ್ಐಆರ್ ದಾಖಲಾಗಿತ್ತು. ಸಾರ್ವಜನಿಕ ಸ್ಥಳದಲ್ಲಿ ಮಾರಕಾಸ್ತ್ರ ಪ್ರದರ್ಶನ ಮಾಡಲಾಗಿದೆ. ಅಲ್ಲದೆ ನೆಮ್ಮದಿ ಹಾಗೂ ಶಾಂತಿ ಹಾಳು ಮಾಡಿದ್ದಾರೆ ಎಂದು ದೂರು ದಾಖಲಾಗಿತ್ತು.
ರೌಡೀಸ್ ಅನ್ನೋ ಪದಕ್ಕೆ ಅರ್ಥ ಗೊತ್ತೇನೋ ನಿನಗೆ? ಈ ಕಾಕಿ ಬಿಚ್ಚು ನಿಂತ್ರೆ ರೌಡೀಸನ್ನಲ್ಲಿ ನಾನು ನಿಮ್ಮ ಅಪ್ಪ. ಮಹಾ ರೌಡಿ ಕಣೋ, ಮಹಾ ರೌಡಿ.
ಪೊಲೀಸರ ವಿಚಾರಣೆ ವೇಳೆ ರಜತ್ ಮತ್ತು ವಿನಯ್ ಹೇಳಿದ್ದೇನು ಅಂತ ನೋಡೋದಾದ್ರೆ,
ಪ್ರಭು ಬಾ ಕಾಳಿದಾಸ, ನಿನ್ನನ್ನೇ ಜ್ಞಾಪಿಸ್ಕೊಳ್ಳುತ್ತಿದ್ದೆ.
ಪುಷ್ಪ ಮತ್ತು ದರ್ಶನ್ ರೀತಿ ಇಬ್ಬರು ಡ್ರೆಸ್ ಹಾಕಿದ್ವಿ, ನಾವು ಹಿಡಿದದ್ದು ಪ್ಲಾಸ್ಟಿಕ್ ಮಚ್ಚು ಅಷ್ಟೇ.
ಯಾವ ಸಂದರ್ಭದಲ್ಲಿ ಬಳಸ್ತಾ, ಯಾತಕ್ ಬಳಸ್ತಾ ಅನ್ನೋದು ಅತಿ ಮುಖ್ಯ ಇವರ ಆನರ್.
ಎಲ ಬಡ್ಡಿ ಮಗನೇ,
ಸಾರ್ವಜನಿಕ ವಲಯದಲ್ಲಿ ಕಿರಿಕಿರಿ ಆಗಿದ್ದರೆ ಕ್ಷಮೆ ಇರಲಿ. ಹೀಗೆ ವಿನಯ್ ಮತ್ತು ರಜತ್ ಪೊಲೀಸರ ಮುಂದೆ ಹೇಳಿಕೊಂಡಿದ್ದಾರೆ.
ಎಲ್ಲ ಕಟ್ಕತೆ ನಡಿಗೆ ಸರ್ ಹೋಗೋಣ.
A mistake is a mistake, whether you commit knowingly or unknowingly.
ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ರೆ ಬೇರೆ ರೀತಿ ಸಂದೇಶ ಕೊಟ್ಟಂತೆ. ನಟರು ಅಂದ ಮೇಲೆ ನಿಮಗೆ ಕಾನೂನಿನ ಬಗ್ಗೆ ಅರಿವಿಲ್ಲವಾ?
ಅಣ್ಣ ಮೆತ್ತಿಗೆ.
ಇವನ್ಗೆ ಯಾಕೋ ನಿನಗಿಂತ ಜಾಸ್ತಿ ಹೊಡೆದಿದ್ದಾರೆ.
ಯಾವ ರಿಯಾಲಿಟಿ ಶೋ ಪ್ರಮೋಷನ್ ದಾಖಲೆ ಏನಿದೆ? ನೀವು ಕೈಯಲ್ಲಿ ಹಿಡಿದಿದ್ದ ಪ್ಲಾಸ್ಟಿಕ್ ಮಚ್ಚು ತಂದು ಒಪ್ಪಿಸಿ. ಹೀಗೆ ವಿನಯ್ ಮತ್ತು ರಜತ್ಗೆ ಬಸವೇಶ್ವರ ನಗರ ಪೊಲೀಸರು ಪ್ರಶ್ನಿಸಿದ್ದಾರೆ.
ಅಷ್ಟೇನಾ?
ಅಷ್ಟೇನೆ.
ಬೇಡ ನೋಡು,
ತೊಲಗಲ್ಲ ತೊಟ್ಟೆ ಮುಂಡೆ.
ಆ ದೇವರು ನಿಮ್ಮಿಬ್ಬರು ಕೊನೆವರೆಗೂ ಚೆನ್ನಾಗಿಟ್ಟಿರ್ಲಿ, ಕೊನೆವರೆಗೂ ಚೆನ್ನಾಗಿಟ್ಟಿರ್ಲಿ.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ? ಅಲ್ಕ ನನ್ ಮಗನೇ ಕೂತ್ಕಳ.